ಓದಿದ್ದು ಅರ್ಥಶಾಸ್ತ್ರ ಆದರೂ ತೊಡಗಿಸಿಕೊಂಡಿದ್ದು ಸಾಹಿತ್ಯ ಲೋಕದಲ್ಲಿ ಹೇಗೆ ಸುಜನಾ ಅವರು ವಿಜ್ಞಾನ ವಿದ್ಯಾರ್ಥಿಯಾಗಿ ಸಾಹಿತ್ಯಕ್ಕೆ ಬಂದರು ಹಾಗೆ ಅರ್ಥಶಾಸ್ತ್ರದ ವಿದ್ಯಾರ್ಥಿಯಾಗಿ ಅವರು ಜಾನಪದ ಲೋಕಕ್ಕೆ ತೊಡಗಿಸ್ಕೊಂಡರೆ ಹಂಪೆಯ ಕನ್ನಡ ಯೂನಿವರ್ಸಿಟಿಯ ಜಾನಪದ ವಿಭಾಗದಲ್ಲಿ ತುಂಬ ಕೆಲಸ ಮಾಡಿದ್ದಾರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಲ್ಲಿ ಹಲವಾರು ಸಮ್ಮೇಳನಗಳಲ್ಲಿ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಅದನ್ನು ಛಾಪು ಮೂಡಿಸ್ತಾರೆ ಅಂಬೇಡ್ಕರ್ ಅಂತವರ ಪಿ ಕೃಷ್ಣಪ್ಪನಂಥವರ ಹಾಗೂ ಅಂಥವರ ಕೃತಿಗಳನ್ನು ಅಥವಾ ಜೀವನವನ್ನು ಚೆನ್ನಾಗಿ ಅರ್ಥವ್ಯ ಅರ್ಥೈಸಿಕೊಂಡು ಅದರ ಜಗತ್ತಿಗೆ ಮಾದರಿಯಾಗಿ ತಮ್ಮ ಸಾಹಿತ್ಯದ ಮೂಲಕ ಕೊಡ್ತಾರೆ ಅಂತಹ ಸಾಹಿತಿಗೆ ಆದರ್ಶ ವ್ಯಕ್ತಿಗೆ ತಮ್ಮೆಲ್ಲರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಾನು ಶ್ರದ್ಧಾಂಜಲಿ ಅರ್ಪಿಸೋದಕ್ಕೆ ಹೇಳ್ತೇನೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಅಂತ ಚಾಪನ್ನು ಮೂಡಿಸಿದಂಥ ಅವರೊಬ್ಬರು ಕಥೆಗಾರರಾಗಿ ಮೊಗಳಿ ಗಣೇಶ್ ಅವರು ಮೂಲತಃ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನವರಾದರೂ ಕೂಡ ಅವರು ಹಂಪಿ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ವೃದ್ಧಿಯನ್ನು ಆರಂಭಿಸಿ ಈಗ ಅವರು ನಿವೃತ್ತರಾಗಿ ಕೇವಲ ಎರಡು ವರ್ಷಗಳಷ್ಟೇ ಕಳೆದಿದ್ದರು ಕೂಡ ಅವರು ಕಥಾ ಪ್ರಪಂಚಕ್ಕೆ ನಮ್ಮ ಓದುಗನ್ನು ಕೊಂಡೊಯ್ಯೋದಷ್ಟೇ ಅಂದರೆ ಉತ್ತಮ ವಿಮರ್ಶಕರು ಕೂಡ ಆಗಿದ್ದರು ಅವರು ಅವರು ಬಹಳ ನೇರವಾಗಿ ವಿಮರ್ಶೆಯನ್ನು ಕೂಡ ಮಾಡ್ತಾಯಿದ್ರು ಉತ್ತಮ ವಿಮರ್ಶಕರಾಗಿದ್ದರು ನಾವು ಕೇಳ್ಪಟ್ಟಿದ್ವಿ ಇವತ್ತು ಕತೆ ಕತೆಗಳು ಯಾವ ರೀತಿ ಅಂತ ಅಂದರೆ ನಾವು ಒಂದು ಕಥೆಯನ್ನು ಆರಂಭ ಮಾಡಿದ್ರೆ ಅದರ ಅಂತ್ಯವನ್ನ ತಿಳ್ಕೊಳ್ಳುವಂಥ ಕುತೂಹಲ ಪ್ರತಿಯೊಬ್ಬರಿಗೂ ಇರ್ತದೆ ಅಷ್ಟೇ ಅಲ್ಲ ನಾವು ಒಂದು ಮತ್ತೊಂದು ಒಂದು ಘಟನೆಯನ್ನು ಕೂಡ ನಾವು ಕೇಳ್ಪಟ್ಟಿದ್ವಿ ಒಬ್ಬ ಕ್ರೂರ ರಾಜ ಅವನು ಪ್ರತಿದಿನ ಅಥವಾ ತಾನು ಮೋಹಿಸಿದ ಹೆಣ್ಣು ಮಗಳನ್ನ ಅನುಭವಿಸಿದ ನಂತರ ಅವಳನ್ನು ಪ್ರತಿದಿನ ರಾತ್ರಿ ಅವಳನ್ನ ಕೊಲ್ಲುವಂಥ ಒಂದು ಕೆಲ ಕೆಲಸ ಒಂದು ಕ್ರೂರ ಕೆಲಸವನ್ನು ಅವನು ಮಾಡ್ತಾ ಇದ್ದ ಆದರೆ ಒಬ್ಳ ಹೆಣ್ಣುಮಗಳು ಏನು ಮಾಡೋದು ಒಂದು ಕಥೆಯನ್ನು ಆರಂಭ ಮಾಡೋದು ಕಥೆಯನ್ನು ಆರಂಭ ಮಾಡಿ ಆ ದಿನ ರಾತ್ರಿ ಅವಳು ಕಥೆಯನ್ನು ಮುಗಿಸ್ಲಿಲ್ಲ ಅವಳ ಕಥೆಯನ್ನು ಮತ್ತೆ ನಾಳೆ ಹೇಳ್ತೀನಿ ನಾಳೆ ಹೇಳ್ತೀನಿ ಅಂತ ಕಥೆಯನ್ನು ಮುಂದೂಡ್ಕೊಂಡೋದು ಆ ಮುಂದೂಡ್ಕೊಳ್ಳುವಂಥ ಸಂದರ್ಭದಲ್ಲಿ ಕಥೆಯನ್ನು ಅಂತ್ಯವನ್ನು ತಿಳ್ಕೊಳ್ಳೋಷ್ಟೇ ಅವನ ಮನ ಪರಿವರ್ತನೆ ಆಯ್ತು ಅಂದರೆ ಕತೆಗಳು ಮನುಷ್ಯನನ್ನು ಅವನ ವ್ಯಕ್ತಿತ್ವವನ್ನು ವಿಕಸನಗೊಳಿಸೋದ್ರ ಜೊತೆಗೆ ಅವರ ಮನಸ್ಸನ್ನು ಕೂಡ ಪರಿವರ್ತನೆ ಮಾಡುವಂಥ ಒಂದು ಶಕ್ತಿಯನ್ನು ಕತೆ ಹೊಂದಿದೆ ಅಂತ ಕಥಾಲೋಕಕ್ಕೆ ಕಥಾ ಪ್ರಪಂಚಕ್ಕೆ ಓದುವುದನ್ನು ಕೊಂಡೊಯ್ದುವಂಥವ್ರು ಮೊಗಳಿ ಗಣೇಶ ಬಹುಶಃ ಯಾರೋ ವೃತ್ತಪತ್ರಿಕೆಗಳನ್ನ ಓದ್ತಾರೆ ನಿಯತಕಾಲಿಕೆಗಳನ್ನ ಓದ್ತಾರೆ ಮಾಸಪತ್ರಿಕೆಗಳನ್ನ ಓದ್ತಾರೆ ಅವ್ರಿಗೆ ಗಣೇಶ ಅವರ ಪರಿಚಯ ಇದ್ದೇ ಇತ್ತು ಅಂಥದ್ರಲ್ಲಿ ಇವತ್ತು ಏನು ಸಾಮಾಜಿಕ ಜಾಲತಾಣಗಳು ಅವುಗಳ ಹಾವಳಿಗಳಿದ್ದರೂ ಕೂಡ ಸಾಕಷ್ಟು ಕಥೆಗಾರರನ್ನು ತಮ್ಮ ಬರವಣಿಗೆಯ ಮೂಲಕ ಮೊಗಳಿ ಗಣೇಶ್ ಅವರು ಹಿಡಿದಿಟ್ಕೊಂಡಿದ್ದರು ಜೊತೆಗೆ ಈಗಾಗಲೇ ವಾಸ ಸರ್ ಮಾತಾಡಿದಾಗೆ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಾದನಾಯ್ಕನಹಳ್ಳಿಯಲ್ಲಿ ಅವರ ಅಕ್ಕ ಅವರ ಮನೆಯಲ್ಲಿ ಅವರು ತಮ್ಮ ಬಾಲ್ಯದ ಬಾಲ್ಯವನ್ನು ಕಳೆದಿದ್ದರು ಜೊತೆಗೆ ಅವರ ಅಕ್ಕನ ಮಗಳನ್ನು ಕೂಡ ಒರೆಸಿದ್ರಿಂದಾಗಿ ಅವರ ದೇಹವನ್ನು ಮಂಡ್ಯ ಜಿಲ್ಲೆ ಮಾ ಮದ್ದೂರು ತಾಲೂಕು ಮಾದನಾಯಕನಹಳ್ಳಿಯಲ್ಲೇ ಕೂಡ ಮಣ್ಣು ಮಾಡಬೇಕು ಅನ್ನೋ ಅವರ ಆಸೆಯೊಂದಿಗೆ ಅವರ ಕುಟುಂಬದ ಸದಸ್ಯರು ಅದನ್ನು ನೆರವೇರಿಸಿದ್ದಾರೆ ಜೊತೆಗೆ ಇವತ್ತೂ ಕೂಡ ಮೊಗಳಿ ಗಣೇಶವರ ಕಥೆಗಳನ್ನು ಓದ್ತಾ ಇದ್ದರೆ ಮತ್ತೆ ಮತ್ತೆ ಓದಬೇಕು ಅಂತ ಅನ್ನಿಸ್ತದೆ ಮೊಗಳಿ ಗಣೇಶವರು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದೇ ಇದ್ದರೂ ಕೂಡ ಅವರ ಸಾಹಿತ್ಯದ ಪ್ರ ಪ್ರಭಾವದಿಂದಾಗಿ ಅವರ ಲೇಖನಗಳ ಮುಖಾಂತರ ಎಂದಿಗೂ ಕೂಡ ಅವರು ಜೀವಂತವಾಗಿದ್ದಾರೆ ನಾವು ಇಂಥ ಸಂದರ್ಭದಲ್ಲಿ ಅವರನ್ನು ಸ್ಪರ್ಸ್ಕೊಟ್ರ ಜೊತೆಗೆ ಅವರ ಆತ್ಮಕ್ಕೆ ನಿಜವಾಗಿ ಚಿರಶಾಂತಿ ಸಿಗಬೇಕು ಅಂದರೆ ಅವರ ಸಾಹಿತ್ಯಗಳನ್ನು ಅವರ ಲೇಖನಗಳನ್ನು ಅವಳ ಕ ಅವರ ಕಥೆಗಳನ್ನು ಓದಿ ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡೋದ್ರ ಮುಖಾಂತರ ಅವ್ರನ್ನ ಜೀವಂತವಾಗಿಟ್ಕೋಬೋದು ಜೊತೆಗೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಜನಪರ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಸಂಘಟನೆಗಳು ಕೂಡ ಇವತ್ತು ಅವರನ್ನು ಸ್ಮರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಅವ್ರನ್ನ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕರಣಿಸಲಿ ಅವರ ಕುಟುಂಬದವರಿಗೆ ವರ್ಗದವರಿಗೆ ದುಃಖವನ್ನು ಭರಿಸುವಂಥ ಶಕ್ತಿಯನ್ನು ಕರಣಿಸಲಿ ಅಂತ ಭಕ್ತಿಪೂರ್ವಕವಾಗಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೊಡ್ತೇನೆ ಧನ್ಯವಾದಗಳು ಒಂದು ಶೈಕ್ಷಣಿಕ ವಲಯದಲ್ಲಿ ವಸ್ತು ಪರಿಚಿತ ಅಲ್ಲದೂ ಕೂಡ ಸಾಹಿತ್ಯದ ವಲಯದಲ್ಲಿ ಹೆಚ್ಚು ಪರಿಚಿತರಾದರು ನಾನು ದಿನ ಪ್ರಜಾವಾಣಿಯಲ್ಲಿ ಅವರ ಬಗ್ಗೆ ಓದಿದಾಗ ಈ ಹಿಂದಿನ ಹಲವು ಲೇಖನಗಳನ್ನು ಓದಿದ್ದೆ ಒಂದು ಬಡತನದ ಬೇಗೆಯಲ್ಲಿ ಬೆಂದಂತಹ ಮಗಳಿ ಗಣೇಶ್ ಅವರು ಆ ಅನುಭವ ಸಾರವನ್ನು ತಮ್ಮ ಸಾಹಿತ್ಯದ ಮೂಲಕ ದಾಖಲಿಸುವಂತಹ ಒಂದು ಪ್ರಯತ್ನ ಮತ್ತು ಕನ್ನಡ ಸಾಹಿತ್ಯಕ್ಕೆ ಗಂಭೀರವಾದ ಗಟ್ಟಿತನವನ್ನು ತಂದುಕೊಡುವ ಮತ್ತು ಪ್ರಯೋಗಶೀಲ ಸಂದರ್ಭಗಳನ್ನು ಅವರ ಅನುಭವದ ಮೂಲಕ ಅವರ ಬರವಣಿಗೆಯ ಮೂಲಕ ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾರೆ ಈಗೆಲ್ಲ ಸ್ನೇಹಿತರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ದಾರೆ ಅವರೇ ಬರೆದಂಥ ಒಂದು ಕವನವನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಅವರಿಗೆ ಒಂದು ನುಡಿ ನಮನ ಸಲ್ಲಿಸ್ಬೋದು ಅಂತ ನಾನಾದರೂ ನಾನು ಕವಿತೆಯ ಶೀರ್ಷಿಕೆ ಅನಾದಿ ಆಡಿಕೊಳ್ಳುತ್ತಿದೆ ಕಾಲಾತೀತ ಮಗು ದಿಕ್ಕಿಲ್ಲ ದೆಸೆಯಿಲ್ಲ ದೇವರಂಥ ಹಸುಗೂಸು ರುಂಡವಿಲ್ಲದ ಒಂಬೆಗೆ ಮರುಜೀವ ತುಂಬಿ ಬಿಸಾಡಿದ ಆಟಿಕೆಗಳಲ್ಲೇ ಮಾಟದ ನೋಟ ಕಂಡು ಮುರಿದ ರೆಕ್ಕೆಯಲ್ಲೇ ದಿಗಂತಗಳ ದಾಟಿ ತುಕ್ಕು ಹಿಡಿದ ಬಂಡಿಯಲ್ಲೇ ಭೂಮಿ ಸುತ್ತಿ ಕುಣಿಯುತ್ತಿದೆ ಮಗು ದಣಿವಿಲ್ಲ ಕಾಲಾತೀತ ಇಗ್ಗಿಗೆ ಕೊನೆಯಿಲ್ಲ ಆಡಿನ ನಾಡಿ ಬಡಿತಕ್ಕೆ ಬಿಡುವಿಲ್ಲ ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ ಆಡುತ್ತಿದೆ ಮಗು ಆಕಾಶದ ಮೈದಾನದಲ್ಲಿ ಚೂರುಪಾರು ಬಣ್ಣದ ಕಾಗದದಲ್ಲೇ ಕಾಮನ ಬಿಲ್ಲು ಬಿಡಿಸಿ ಹರಿದ ಗಾಳಿ ಪಟವನೇ ದಿಗಂತದಾಚೆಗೂ ಹಾರಿಸಿ ನಗುತ್ತಿದೆ ಮಗು ನೋವಿಲ್ಲ ನಂಜಿಲ್ಲ ಅನಾದಿಗೆ ಆಕಾಶವೇ ಆಧಾರವಾಗಿ ನಲಿಯುತ್ತಿದೆ ಬೀದಿ ಬದಿಯ ಮಗು ಎಬ್ಬುಲಿಗಳ ಚದುರಿಸಿ ನಲಿಯುತ್ತಿದೆ ಬೀದಿ ಬದಿಯ ಮಗು ಎಬ್ಬುಲಿಗಳ ಚದುರಿಸಿ ಎಮ್ಮಾರಿ ಮುಡಿ ಹಿಡಿದಾಡಿಸಿ ಕಾಳಿಂಗದೆಡೆ ಮೇಲೆ ನರ್ತಿಸಿ ವಿಷದ ಕಡಾಯದಲ್ಲೇ ವಿಷದ ಕಡಾಯದಲ್ಲೇ ಮಿಂದೆದ್ದು ಬಂದು ಬೊಬ್ಬಿರಿದು ನಗುತ್ತಿದೆ ಮಗುವಿಗೆ ಭಯವೂ ಇಲ್ಲ ಮಗುವಿಗೆ ಆವಾ ಭಯವೂ ಇಲ್ಲ ಯಾರ ಶಂಕೆಯೂ ಇಲ್ಲ ಬೆಳೆಯುತ್ತಿದೆ ಆಕಾಶದ ಉದ್ದಗಲಕ್ಕೂ ಅನಾದಿಮು ಬೆಳೆಯುತ್ತಿದೆ ಆಕಾಶದ ಉದ್ದಗಲಕ್ಕೂ ಅನಾದಿಮು ಎಲ್ಲರಿಗೂ ನಮಸ್ಕಾರ ಈಗ ನಾವಿಲ್ಲಿ ಯಾಕೆ ಸೇರಿದ್ದೀವಿ ಅನ್ನೋದೆಲ್ಲ ನಿಮಗೆಲ್ಲ ಗೊತ್ತೇ ಇದೆ ನಿನ್ನೆ ಮಧ್ಯಾಹ್ನ ಒಂದು ಹತ್ತುವರೆ ಹನ್ನೊಂದು ಮೊಬೈಲು ಮುಖಾಂತರ ನಮಗೆ ಒಂದು ಆಘಾತಕರವಾದಂಥ ಸುದ್ದಿ ಬಂತು ಅದು ನಾವಂತೂ ನಿರೀಕ್ಷೆನೇ ಮಾಡಿರಲಿಲ್ಲ ಕಾರಣ ಏನು ಅಂತ ಹೇಳಿದ್ರೆ ಈಗ ತಾನೇ ಈ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಮೊನ್ನೆ ತಾನೇ ಬಂದಿರೋಂಥ ಮಯೂರದಲ್ಲಿ ಅವ್ರ ಕಂಪ್ಲೀಟ್ ಇಂಟರ್ವ್ಯೂ ಇದೆ ಅದು ಓದಿ ಎಷ್ಟು ಅದ್ಭುತವಾಗಿ ಮಾತಾಡಿದ್ದಾರೆ ಅನ್ನೋ ಸಂದರ್ಭದಲ್ಲೇ ನಿನ್ನೆ ಇದ್ದಕ್ಕಿದ್ದಂಗೆ ಮೊಬೈಲ್ಗಳಲ್ಲಿ ನಮ್ಮ ಮೊಬೈಲ್ ತೀರ್ಕೊಂಡ್ರು ಅಂತ ನೋಡಿ ನಮಗೆ ನಂಬಿಕೆ ಆಗಿಲ್ಲ ತಕ್ಷಣ ಆಮೇಲೆ ಅಧಿಕೃತ ವೆಬ್ಸೈಟ್ಗಳಲ್ಲಿ ಗಮನಿಸಿದಾಗ ನಮ್ಮ ಮೊಗಳ್ಳಿ ಗಣೇಶ್ ಅವರ ಇರೋದು ಗೊತ್ತಿತ್ತು ಅವರಿಗೆ ಈಗ ಅಲ್ಪ ಕಾಲದ ಒಂದು ಅನಾರೋಗ್ಯನೂ ಕೂಡ ಅದು ಕಾಡಿತ್ತು ಅಂತ ಹೇಳಿ ನಮಗೆ ನಮಗಿಲ್ಲಿ ಹೇಳ್ತಾ ಇದ್ದಾವೆ ಬಹಳ ಮುಖ್ಯವಾಗಿ ಇವತ್ತಿಗೆ ನಮ್ಮ ಬಂಡಾಯ ಸಾಹಿತ್ಯದಲ್ಲಿ ಅಥವಾ ದಲಿತ ಸಾಹಿತ್ಯದಲ್ಲಿ ಅಥವಾ ಶೋಷಿತ ವರ್ಗದ ಸಾಹಿತ್ಯದಲ್ಲಿ ದೇವನೂರು ಮಹಾದೇವ ಮತ್ತು ಸಿದ್ಧಿಂಗಯ್ಯ ಸರ್ ಇವರನ್ನು ಬಿಟ್ಟರೆ ಅಷ್ಟೇ ಚಾಪಾಗಿ ಮೂರನೇವರಾಗಿ ನಿಲ್ಲುವಂತಹ ತನ್ನ ಎಲ್ಲ ಆಗುವಂತಹ ಅಪಮಾನಗಳ ಶೋಷಣೆಗಳನ್ನು ತನ್ನ ಕಥೆಯಾಗಿ ಹಿಡಿದಿಟ್ಟೋದ್ರಲ್ಲಿ ಬಹಳ ದೊಡ್ಡ ಲೇಖಕರಾಗಿದ್ದರು ಮಗಳಿ ಗಣೇಶರು ಅವರು ಹೀಗೆಲ್ಲ ಗೊತ್ತಿರೋ ರೀತಿಯಲ್ಲೇ ಇವರು ನಮ್ಮ ಚನ್ನಪಟ್ಟಣ ತಾಲೂಕಿನಲ್ಲಿ ಹುಟ್ಟಿದವರು ಆದರೆ ಇವತ್ತು ಹೆಂಗಾಗಿದೆ ಅಂತ ಹೇಳಿದ್ರೆ ನಮ್ಮ ಮಂಡ್ಯದ ಬಗ್ಗೆ ಯಾವ ಮಟ್ಟಕ್ಕೆ ಅವರಿಗೆ ಎಷ್ಟು ಪ್ರೀತಿ ಇತ್ತು ಅಂತ ಹೇಳಿದ್ರೆ ಅನ್ನದ ಋಣವನ್ನು ಅವ್ರು ಯಾವತ್ತೂ ಮರೆತಿಲ್ಲ ಯಾಕೆಂದ್ರೆ ಗೊತ್ತಿರೋ ರೀತಿಯಲ್ಲಿ ಅತ್ಯಂತ ಕಡುಬಳತನ ಮತ್ತು ಅನಾಥ ಪ್ರಜ್ಞೆಯಿಂದ ಅವರ ಅಕ್ಕನ ಮನೆಯಲ್ಲೇ ಬೆಳೆದು ಇದೇ ವಿದ್ಯಾಭ್ಯಾಸವನ್ನು ಮಾಡಿ ತದನಂತರ ಬೇರೆ ಬೇರೆ ಹಂಪೆ ಯೂನಿವರ್ಸಿಟಿನಲ್ಲಿ ಬಹುದೊಡ್ಡ ಜಾನಪದ ತಜ್ಞರಾಗಿ ಅದನ್ನು ಗುರುತಿಸ್ಕೊಂಡು ಬೇಕಾದಷ್ಟು ಕಾವ್ಯದ ಕೆಲಸಗಳನ್ನು ಮಾಡಿಕೊಂಡವರು ಮತ್ತು ಕೊನೆಗೆ ನಮ್ಮ ಮಂಡ್ಯದಲ್ಲೇ ಕೂಡ ಅಕ್ಕನ ಮನೆಯಲ್ಲೇ ತೋಟದಲ್ಲೇ ಕೂಡ ಅವರು ಲೀನ ಆಗಿರೋದು ನಮ್ಮ ಮಂಡ್ಯಕ್ಕೆ ಒಂದು ರೀತಿ ನ ಅವರು ಅಳಿಸಲಾಗದ ಒಂದು ಸಂಬಂಧವನ್ನು ಇಟ್ಕೊಂಡಿದ್ರು ಅಂತ ಹೇಳಿ ಬಹಳ ಮುಖ್ಯವಾಗಿ ಮೊಗಳ್ಳಿ ಗಣೇಶ್ ವಿದ್ಯಾರ್ಥಿ ಜೀವನದಲ್ಲಿ ಬಹಳ ಹೆಸರು ಮಾಡಿದ್ದೇನು ಅಂತ ಹೇಳಿದ್ರೆ ಸತ್ ಅವರು ಮಾಡಿರುವಂಥ ಒಂದು ಏಕೈಕ ದಾಖಲೆ ಏನು ಅಂತ ಹೇಳಿದ್ರೆ ಪ್ರಜಾವಾಣಿಯವರು ಪ್ರತಿ ವರ್ಷ ದೀಪಾವಳಿನಲ್ಲಿ ಕಥಾ ಸ್ಪರ್ಧೆ ಮಾಡ್ತಾರೆ ಸತತವಾಗಿ ಮೂರು ಕಥೆಗಳನ್ನು ಬರೆಯೋದ್ರ ಮೂಲಕ ಮೂರು ವರ್ಷವೂ ಕೂಡ ಸತತವಾಗಿ ಪ್ರಥಮ ಭವನ ಗಳಿಸಿರುವಂತಹ ಏಕೈಕ ಕನ್ನಡದ ಲೇಖೈಕ ಲೇಖಕ ಅಂತ ಹೇಳಿದ್ರೆ ಅದು ಮೊಬಳ್ಳಿ ಗಣೇಶ್ ಇದು ಆಮೇಲೆ ಅವ್ರ ವಿದ್ಯಾರ್ಥಿ ಜೀವನದಲ್ಲೇ ಬರೆದಂಥ ಕಥೆಗಳು ಮತ್ತು ಯಾವುದನ್ನು ತನ್ನ ಅನುಭವಗಳನ್ನೇ ಕೂಡ ಕಥೆಗಳಾಗಿ ಮಾಡು ಮಾಡುವಂಥದ್ದು ಬಹಳ ಮುಖ್ಯವಾಗಿ ಇವರ ಇವರನ್ನು ಪ್ರತಿಭೆಯನ್ನು ಗುರುತಿಸಿದವರು ಇಬ್ಬರನ್ನ ಜ್ಞಾಪಿಸ್ಕೊಳ್ಬೇಕು ಮೊದಲನೇದು ಇವ್ರನ್ನ ಕಥಾ ಲೋಕಕ್ಕೆ ಒಂದು ಕಥಾ ಲೋಕಕ್ಕೆ ಇವರನ್ನು ಕರ್ಕೊಂಡು ಬಂದವರು ಲಂಕೇಶ್ ಸರ್ ಅವರು ಅವರು ಒಂದು ಕತೆ ಬರೆದಾಗ ಅವರು ತಕ್ಷಣವೇ ಅವ್ರನ್ನ ಮಗಳೆ ಗಣೇಶನನ್ನು ಹುಡುಗನ ಕರೆಸ್ಕೊಂಡು ಇನ್ನೆಲ್ಲ ಕಥೆಗಳನ್ನು ಕೊಡು ನಾನು ನಮ್ಮ ಪ್ರಕಾಶನದಿಂದಲೇ ಕೂಡ ಒಂದು ಕಥಾ ಸಂಕಲನ ಬಿಡುಗಡೆ ಮಾಡ ಮಾಡೋಣ ಅಂತೇಳಿ ಪ್ರ ಹಚ್ಚಾಕ್ಸಿ ಅದಕ್ಕೆ ಬುಗುರಿ ಅಂತ ಹೆಸರನ್ನು ಇಟ್ಟವರು ಅದರಲ್ಲೂ ಬುಗುರಿ ಅನ್ನುವ ಕಥೆ ಬುಗುರಿ ಎನ್ನುವ ಕಥಾ ಸಂಕಲನ ಅವತ್ತಿನ ಕಾಲಕ್ಕೆ ದೊಡ್ಡ ರೋಮಾಂಚನವನ್ನೇ ಅದು ಉಂಟು ಮಾಡಿದರು ಅದಾದ ನಂತರ ಇವ್ರನ್ನ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ಕಳಿಸ್ಕೊಟ್ಟವರು ನಮ್ಮ ಪ್ರೊಫೆಸರ್ ಕಾಳೇಗೌಡ ನಾಗ್ರ ಸರ್ ಅವರ ಮಾರ್ಗದರ್ಶನದಲ್ಲಿ ನೀನು ಅಲ್ಲಿಗೆ ಹೋಗು ಯಾಕೆ ಅಂತ ಹೇಳಿದ್ರೆ ಅವರು ಎಮ್ ಎ ಮಾಡಿರೋದು ನಾನು ಕನ್ನಡ ಅಂತ ಈಗ ನಮ್ಮ ಚಾಶಿ ಜಯಕುಮಾರ್ ಅವರು ನನ್ನ ಕರೆಕ್ಷನ್ ಮಾಡಿದ್ರು ಅವರು ಎಕನಾಮಿಕ್ಸಲ್ಲಿ ಎಮ್ ಎ ಮಾಡಿದ್ರು ಕೂಡ ಪಿ ಎಚ್ ಡಿನ ಜಾನಪದದಲ್ಲಿ ಮಾಡಿರೋ ಕಾರಣಕ್ಕೆ ಪ್ರೊಫೆಸರ್ ನಮ್ಮ ಕಳೇಗೌಡ ನಾಗ್ಬರ ಮಾರ್ಗದರ್ಶನದಲ್ಲಿ ಅವರು ಹಂಪಿ ಯೂನಿವರ್ಸಿಟಿ ಒಳಗಡೆ ಹೋಗಿ ಬಹುದೊಡ್ಡ ಕೆಲಸಗಳನ್ನು ಅವರು ಮಾಡಿದ್ದಾರೆ ಅವರಿಗೆ ಒಟ್ಟಾರೆ ಇವತ್ತು ಪ್ರಜಾವಾಣಿನಲ್ಲಿ ನಾವು ಗಮನಿಸಿದ್ರೆ ಇವ್ರ ಕತೆ ಮೊದಲನೇ ಕಥೆನೇ ಒಂದು ಹಳೆಯ ಚಟ್ಟಿ ಎರಡನೇದು ಪುಗುರಿ ಮತ್ತು ಭರ್ತ ಮತ್ತು ತೋಂಪು ಈ ಥರದ ಕಥೆಗಳನ್ನು ಬರ್ಕೊಂಡ ಬಂದವರು ನಿಮಗೆ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಯಾವುದನ್ನು ಜ್ಞಾಪಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಮೂಲತಃ ದೊಡ್ಡ ಅಂಬೇಡ್ಕರ್ವಾದಿ ನಿಮಗೆ ಅವತ್ತಿನ ಅರವತ್ತು ಎಪ್ಪತ್ತರ ದಶಕದ ಕಾಲದಲ್ಲಿ ಅಂಬೇಡ್ಕರ್ ವಾದಿಗಳು ಗಾಂಧೀಜಿ ವಿರುದ್ಧ ತಿರುಗಿಬಿದ್ದದ್ದು ನಮಗೆಲ್ಲ ಗೊತ್ತೇ ಇದೆ ಬೇರೆ ಬೇರೆ ಕಾರಣಗಳಿಗೆ ಆದರೆ ಒಬ್ಬ ಅಂಬೇಡ್ಕರ್ವಾದಿಯಾಗಿ ಅಂಬೇಡ್ಕರ್ ಎಂಬ ಮಹಾನದಿಯಿಂದ ಒಂದು ದೊಡ್ಡ ಒಂದು ಅವರ ವಿಚಾರಧಾರೆಯನ್ನು ಬರೆದದ್ದು ಅವತ್ತಿನ ಕಾಲಕ್ಕೆ ಬಹುದೊಡ್ಡ ಕ್ರಾಂತಿ ಅಷ್ಟು ಆಳವಾಗಿ ಅಂಬೇಡ್ಕರ್ನ ಅಧ್ಯಯನ ಮಾಡಿಕೊಂಡಿತ್ತು ತದನಂತರ ಇತ್ತೀಚೆಗೆ ದಲಿತ ಕರಣೆಗೊಂಡ ಗಾಂಧೀಜಿ ಅಂತ ಹೇಳಿ ಇನ್ನೊಂದು ಚಿಂತನೆಯನ್ನು ಅವರು ಅರಿಬಿಟ್ಟಿದ್ದು ಬಹಳ ದೊಡ್ಡ ಎಷ್ಟೋ ಅಂಬೇಡ್ಕರ್ವಾದಿಗಳನ್ನು ಅದನ್ನು ಅಂಬೇಡ್ಕರ್ವಾದಿಗಳು ಮತ್ತು ಗಾಂಧಿವಾದಿಗಳು ಎರಡು ಒಟ್ಟಿಗೆ ಹೋಗಬೇಕು ಅನ್ನೋ ಒಂದು ದೊಡ್ಡ ಪ್ರಯತ್ನವನ್ನು ನಮ್ಮ ಮೊಗಳಿ ಗಣೇಶರು ಅವರು ಈಗ ಇದ್ದಕ್ಕಿದ್ದಂಗೆ ಏನಾದ್ರು ಕೇವಲ ಅವ್ರೇನು ಸಾಯುವಂಥ ವಯಸ್ಸಲ್ಲ ಅರವತ್ತೆರಡನೇ ವಯಸ್ಸಿಗೆ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಇವ್ರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ ಕಾವ್ಯಾನಂದ ಪ್ರಶಸ್ತಿ ಬೆಸಗಿಳಿ ರಾಮಣ್ಣ ಪ್ರಶಸ್ತಿ ಪುದಿನ ಕಾವ್ಯ ಪ್ರಶಸ್ತಿ ಜಿ ಎಸ್ ಸೂರದ್ರಪ್ಪ ವಿಮರ್ಶಾ ಪ್ರಶಸ್ತಿ ದಲಿತ ಕವಿ ಸಿದ್ಧಲಿಂಗಯ್ಯ ಪ್ರಶಸ್ತಿ ದೆಹಲಿ ಕಥಾ ಪ್ರಶಸ್ತಿ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರಶಸ್ತಿಗಳನ್ನು ತೆಗೆದುಕೊಂಡಿದ್ದಾರೆ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಫಲವಶಪ್ಪಿಂದ ಇವರು ಜರ್ಮನಿ ದೇಶದಲ್ಲಿ ಹೋಗಿ ಅಲ್ಲಿಯ ದೇಶವನ್ನು ಸಾಂಸ್ಕೃತಿಕ ಜಗತ್ತನ್ನು ಅಧ್ಯಯನ ಕೂಡ ಮಾಡಿ ಬಂದಿದ್ದಾರೆ ನಾವು ಅಂದ್ಕೊಂಡಿದ್ದೋ ಮುಂದೆ ಇವರು ಬಹು ದೊಡ್ಡ ಇನ್ನೂ ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ನಮ್ಮ ಜೊತೆ ಇರ್ತಾರೆ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾರೆ ಅಂತ ನಾವೆಲ್ಲ ಅಂದ್ಕೊಂಡಿದ್ದೋ ಆದರೆ ಇದ್ದಕ್ಕಿದ್ದಂಗೆ ಅವರು ತೀರು ಹೋಗಿ ನಮಗೆ ಆಘಾತ ಕೊಟ್ಟಿದ್ದಾರೆ ಒಟ್ಟಾರೆ ಅವರ ದೇಹ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅದು ಮಣ್ಣಾಗಿದೆ ಈ ಕಾರಣಕ್ಕೋಸ್ಕರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತಾ ನಾನು ಮಾತು ಇದ್ದೀನಿ